ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ ಈಗ ದೇಶಾದ್ಯಂತ ತೆರಿಗೆದಾರರ ಗಮನ ಸೆಳೀತಾ ಇದೆ. ಆರ್ಥಿಕವಾಗಿ ಮಧ್ಯಮ ವರ್ಗದ ಮೇಲೆ ಹೆಚ್ಚಿನ ಒತ್ತಡ ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಈ ಬಜೆಟ್ ಅನೇಕ ಬದಲಾವಣೆಗಳನ್ನು ತರೋ ನಿರೀಕ್ಷೆ ಇದೆ. ಈ ಬಜೆಟ್ನ ತೆರಿಗೆ ಸಂಬಂಧಿತ ನಿರೀಕ್ಷೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದೀವಿ ನೋಡಿ. ಮೊದಲನೇದಾಗಿ ಅಂದ್ರೆ ಒಂದಷ್ಟು ಬದಲಾವಣೆಗಳಾಗಬೇಕು ಅಂತ ಏನು ಜನತೆ ಬಯಸ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಗಮನ ಹರಿಸಿ ಹೇಳೋದಾದ್ರೆ, ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಇಳಿಕೆಯಾಗಬೇಕು ಅನ್ನೋದು. ಯಾಕಂದ್ರೆ ತೀವ್ರವಾಗಿ ನಿರೀಕ್ಷಿಸಲಾಗಿರೋ ಬದಲಾವಣೆ ಅಂತಂದ್ರೆ ಅದು ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಇಳಿಕೆಯಾಗಬೇಕಾಗಿದೆ ಅನ್ನೋದು. ಇತ್ತೀಚಿನ ಆರ್ಥಿಕ ಬಿಕ್ಕಟ್ಟು ಹಾಗೆ ಹೆಚ್ಚಾಗ್ತಾ ಇರೋ ವೆಚ್ಚದ ಹಿನ್ನೆಲೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ತನಕ ವಾರ್ಷಿಕ ಆದಾಯ ಹೊಂದಿರೋರ್ಗೆ ಹಾಲಿ ಇಪ್ಪತ್ತು ಪರ್ಸೆಂಟ್ ತೆರಿಗೆ ದರವನ್ನ ಹದಿನೈದು ಪರ್ಸೆಂಟ್ಗೆ ಇಳಿಸೋ ಸಾಧ್ಯತೆ ಇದೆ. ಈ ಬದಲಾವಣೆಯಿಂದ ಮಧ್ಯಮ ವರ್ಗದವರು ಹೆಚ್ಚಿನ ಹಣವನ್ನ ಉಳಿತಾಯ ಮಾಡಬಹುದು. ಇನ್ನು ಮತ್ತೊಂದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹೆಚ್ಚಳವಾಗುವುದು. ಹೊಸ ತೆರಿಗೆ ಪದ್ಧತಿಯಲ್ಲಿ ಈಗಾಗಲೇ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿಯನ್ನ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದ್ದು, ಹಳೆ ತೆರಿಗೆ ಪದ್ಧತಿಯಲ್ಲಿ ಈ ಮಿತಿ ಐವತ್ತು ಸಾವಿರ ರೂಪಾಯಿ ಆಗಿದೆ. ಆದರೆ ಈ ಬಜೆಟ್ನಲ್ಲಿ ಹಳೆಯ ಪದ್ಧತಿಗೂ ಡಿಡಕ್ಷನ್ ಮಿತಿಯನ್ನ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸುವ ನಿರೀಕ್ಷೆ ಇದೆ. ಇದು ತೆರಿಗೆ ಪಾವತಿದಾರರಿಗೆ ಅನುಕೂಲಕರವಾದ ಬದಲಾವಣೆ ಆಗಬಹುದು. ಇನ್ನು ಮತ್ತೊಂದು ಆರೋಗ್ಯ ವಿಮೆ ಪ್ರೀಮಿಯಂ ಮೇಲೆ ತೆರಿಗೆ ವಿನಾಯಿತಿ. ಆಡಳಿತ ಅಧಿನಿಯಮದ ಸೆಕ್ಷನ್ ಎಂಬತ್ತು ಡಿ ಅಡಿಯಲ್ಲಿ ಆರೋಗ್ಯ ವಿಮೆ ಪ್ರೀಮಿಯಂ ಮೇಲಿನ ತೆರಿಗೆ ವಿನಾಯಿತಿಯನ್ನ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸುವ ನಿರೀಕ್ಷೆ ಇದೆ. ಆರೋಗ್ಯ ವಿಮೆಗೆ ಪ್ರೋತ್ಸಾಹ ನೀಡೋದಕ್ಕೆ ಈ ಕ್ರಮ ಪ್ರಮುಖ ಪಾತ್ರ ವಹಿಸಬಹುದು. ಇದರಿಂದ ಹೆಚ್ಚುವರಿ ಆರೋಗ್ಯ ಸುರಕ್ಷತೆಗೆ ತೆರಿಗೆದಾರರು ಒಂದಷ್ಟು ಉತ್ಸಾಹಿತರಾಗ್ತಾರೆ. ಇನ್ನು ಮತ್ತೊಂದು ಮನೆ ಸಾಲದ ಬಡ್ಡಿ ದರದ ವಿನಾಯಿತಿ. ಮನೆ ಸಾಲದ ಬಡ್ಡಿ ದರದ ಮೇಲೆ ಈಗಾಗಲೇ ಎರಡು ಲಕ್ಷ ರೂಪಾಯಿ ಮಟ್ಟದ ವಿನಾಯಿತಿ ಸಿಗ್ತಾ ಇದೆ. ಆದ್ರೆ ಕೊನೆ ಕೆಲವು ವರ್ಷಗಳಲ್ಲಿ ಬಡ್ಡಿ ದರ ಜಾಸ್ತಿ ಆಗಿರೋದ್ರಿಂದ ಇದು ಒಂದ್ ರೀತಿ ಅನ್ಯಾಯ ಆಗ್ತಿದೆ ಅಂತ ಒಂದು ವಿಮರ್ಶೆ ಆದ ಹಿನ್ನೆಲೆಯಲ್ಲಿ ಈ ಮಿತಿಯನ್ನ ಮೂರು ಲಕ್ಷಕ್ಕೆ ಹೆಚ್ಚು ಮಾಡೋದಕ್ಕೆ ಸರ್ಕಾರ ಚಿಂತೆ ಮಾಡ್ತಾ ಇದೆ. ಇನ್ನು ಮಹಿಳಾ ತೆರಿಗೆದಾರರಿಗೆ ವಿಶೇಷವಾದ ಪ್ರೋತ್ಸಾಹ. ಮಹಿಳಾ ತೆರಿಗೆ ಪಾವತಿದಾರರಿಗೆ ಹೂಡಿಕೆ ಮತ್ತು ಉಳಿತಾಯ ಯೋಜನೆಗಳಲ್ಲಿ ಹೆಚ್ಚುವರಿ ತೆರಿಗೆ ವಿನಾಯಿತಿಗಳನ್ನ ನೀಡೋ ಸಾಧ್ಯತೆ ಇದೆ. ಇದರಿಂದ ಮಹಿಳಾ ಆರ್ಥಿಕ ಸ್ವಾವಲಂಬನೆಯತ್ತ ಒಂದು ಹೆಜ್ಜೆ ಮುಂದೆ ಇಡೋ ಸಾಧ್ಯತೆ ಇದೆ. ಇನ್ನು ಮತ್ತೊಂದು ಹೊಸ ಹೂಡಿಕೆಗಳ ಬಗ್ಗೆ ನಿರೀಕ್ಷೆ ಇರೋದು. ಈ ಬಜೆಟ್ನಲ್ಲಿ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ತೆರಿಗೆ ವಿನಾಯಿತಿಯ ಮಿತಿಯನ್ನ ಒಂದೂವರೆ ಲಕ್ಷದಿಂದ ಎರಡು ಲಕ್ಷಕ್ಕೆ ಜಾಸ್ತಿ ಮಾಡೋದ್ರ ಬಗ್ಗೆ ಚರ್ಚೆಯಾಗಿದೆ. ಇದರಿಂದ ಹೂಡಿಕೆ ಮಾಡಿದವರಿಗೆ ಹೆಚ್ಚಿನ ಲಾಭ ಉಂಟಾಗಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ ತೆರಿಗೆದಾರರಿಗೆ ದೊಡ್ಡ ಪ್ರಮಾಣದ ನಿರೀಕ್ಷೆಯನ್ನ ಹುಟ್ಟಿಸಿರೋದು. ಹೊಸ ತೆರಿಗೆ ಸ್ಲ್ಯಾಬ್ಗಳು, ಡಿಡಕ್ಷನ್ಗಳಲ್ಲಿ ಹೆಚ್ಚಳ, ಮಹಿಳಾ ತೆರಿಗೆ ಪಾವತಿದಾರರಿಗೆ ವಿಶೇಷ ಸೌಲಭ್ಯಗಳ ಬಗ್ಗೆ ಅತಿ ನಿರೀಕ್ಷೆ ಇದೆ. ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದರಿಂದ ಜಾರಿಗೆ ಬರೋ ಹಿನ್ನೆಲೆಯಲ್ಲಿ ಈ ಬದಲಾವಣೆಗಳು ದೇಶದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಹಾಗೇನೆ ಮಧ್ಯಮ ವರ್ಗ ಹಾಗೆ ಉದ್ಯೋಗಿಗಳನ್ನ ಕೇಂದ್ರ ಬಜೆಟ್ ಹೇಗೆ ಪ್ರಭಾವಿಸುತ್ತೆ ಅನ್ನೋದನ್ನ ಮುಂದಿನ ತಿಂಗಳು ಮಂಡನೆಯಾಗೋ ಬಜೆಟ್ ನಂತರ ನೋಡಬೇಕು.